ನಮಸ್ಕಾರ ಸ್ನೇಹಿತರೆ, kset ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದರ kset ಒಂದು ಅಂತಿಮ ಹಂತಕ್ಕೆ ಬಂದಿರೋದು ತಮಗೆಲ್ಲರಿಗೂ ಗೊತ್ತೇ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ರಿಸಲ್ಟ್ ಕೂಡ ಅನೌನ್ಸ್ ಆಗುತ್ತೆ. ಅದಕ್ಕೂ ಮುಂಚೆ ಒಂದು ಸಾರಿ ನೀವೇನಪ್ಪ ಅಂತಂದರೆ ಈ ಒಂದು ತಾತ್ಕಾಲಿಕ ಅಂಕಪಟ್ಟಿ ಹಾಗೂ ಆ, ನಿಮ್ಮ ಒ ಎಮ್ ಆರ್ನಲ್ಲಿರ್ತಕ್ಕಂಥ ಎಷ್ಟು ದಿನ ನೀವು ಚೆಕ್ ಮಾಡ್ಕೊಂಡಂಥ ಸ್ಕೋರು, ಇವೆರಡರ ಬಗ್ಗೆ ಒಂದಷ್ಟು ಆ, ಮಾತಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿಲ್ಲಿ ನೋಡ್ಬೋದು ನೋಡಿ, ತಾತ್ಕಾಲಿಕ ಅಂಕಪಟ್ಟಿ ಈಗೇನು ಕೆ ಎದವರು ನಿನ್ನೆ ಆ, ಒಂದು ಕೆ ಎ ಆಫೀಸಿಯಲ್ ವೆಬ್ಸೈಟ್ ಒಳಗೆ ತಾತ್ಕಾಲಿಕ ಅಂಕಪಟ್ಟಿಯನ್ನು ಬಿಟ್ಟಿದ್ದಾರೆ. ಆ ಒಂದು ತಾತ್ಕಾಲಿಕ ಅಂಕಪಟ್ಟಿ ಹಾಗೂ ನಿಮ್ಮ ಒ ಎಮ್ ಆರ್, ನೀವು ಎಷ್ಟು ದಿನ ಏನು ಮಾಡಿರ್ತೀರಿ, ಒ ಎಮ್ ಆರ್ನಲ್ಲಿ ಪೇಪರ್ ಒನ್ನು ಮತ್ತು ಪೇಪರ್ ಟು ಎರಡನ್ನೂ ಚೆಕ್ ಮಾಡ್ಕೊಂಡಿರ್ತೀರಿ. ನನ್ನ ಹಳೆಯ ವೀಡಿಯೋಗಳಿಗೆ ತಾವು ಕಮೆಂಟ್ ಕೂಡ ಮಾಡಿದಿರಿ. ಅಂದರೆ ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಎಪ್ಪತ್ತು, ಸೊ ಐವತ್ತೈದಲ್ಲ, ಯಾಕಂದರೆ ಐವತ್ತೈದು ಬರಲ್ಲ, ಐವತ್ನಾಲ್ಕು, ಐವತ್ತಾರು ಈ ರೀತಿ ಆ, ಈ ರೀತಿ ಹಲವಾರು ಕಾಮೆಂಟ್ಗಳನ್ನು ಮಾಡಿರ್ತೀರಿ. ಆ ಎಲ್ಲ ಕಮೆಂಟ್ಗಳನ್ನು ಯಾವ ರೀತಿ ಮಾಡಿದಿರಿ ನೀವು ಅಂತಂದರೆ, ನಿಮ್ಮ ಒ ಎಮ್ ಆರನ್ನು ಚೆಕ್ ಮಾಡ್ಕೊಂಡಿರ್ತೀರಿ. ಒ ಎಮ್ ಆರ್ನಲ್ಲಿ ಚೆಕ್ ಮಾಡ್ಕೊಂಡಿರೋ ಪ್ರಕಾರ ಪೇಪರ್ನಲ್ಲಿ ಇಷ್ಟು ಮಾರ್ಕ್ಸು, ಪೇಪರ್ ಟೂನಲ್ಲಿ ಒಂದು ಇಂತಿಷ್ಟು ಮಾರ್ಕ್ಸ್ ಅಂತೇಳಿ ಎರಡನ್ನು ಕೂಡಿಸಿ ಕಮೆಂಟ್ ಮಾಡಿದ್ರಿ, ನೋಡ್ಕೊಂಡಿದ್ರಿ, ಆಗುತ್ತಾ ಇಲ್ಲ ಅನ್ನೋಂಥ ಒಂದು ಗೊಂದಲದಲ್ಲಿದ್ದೀರಿ. ಈಗ ಕೆ ಎದವರೇ ಒಂದು ಫೈನಲ್ ಕೀ ಆನ್ಸರ್ ಮೂಲಕ ನೀವು ಗಳಿಸಿರ್ತಕ್ಕಂಥ ಅಂತಿಮ ಕೀ ಉತ್ತರ, ಸಾರಿ, ಅಂತಿಮ ಆ, ಒಂದು ಕೀ ಉತ್ತರಗಳ ಅನ್ವಯ ತಾತ್ಕಾಲಿಕ ಅಂಕಪಟ್ಟಿಯನ್ನು ಅವರು ಪ್ರಕಟವನ್ನು ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಒಂದು ಅವರು ಕೆ ಎದವರು ಬಿಟ್ಟಂಥ ಅಂಕಪಟ್ಟಿ, ಆ, ಅಲ್ಲಿರ್ತಕ್ಕಂಥ ಸ್ಕೋರು ಹಾಗೂ ಇಷ್ಟು ದಿನ ನೀವು ಒ ಎಮ್ ಆರ್ನಲ್ಲಿ ಚೆಕ್ ಮಾಡ್ಕೊಂಡಂಥ ಸ್ಕೋರು ಎರಡು ಸೇಮ್ ಇದೆಯೋ ಇಲ್ವೋ ಅನ್ನೋದನ್ನು ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ, ಒಂದ್ಸಾರಿ ನೋಡಿ. ಏನಪ್ಪ ಅಂತಂದರೆ ನೋಡಿಲಿ, ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಿನ್ನೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಒಂದು ಪ್ರಕಟಣೆಯನ್ನು ಹೊರಡಿಸಿರುವಂಥದ್ದು ಏನಪ್ಪ ಅಂದರೆ, ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಏನಿದೆ ಈ ಒಂದು kset ಎರಡು ಸಾವಿರದ ಇಪ್ಪತ್ತೈದರ ಅಂತಿಮ ಕೀ ಉತ್ತರವನ್ನು ಅವರು ಪ್ರಕಟ ಮಾಡಿರುವಂಥದ್ದು. ಮತ್ತು ಇಲ್ಲಿ ಗಮನಿಸಬೇಕು, ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ ನೋಡಿ, ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದನ್ನು ದಿನಾಂಕ ಇಪ್ಪತ್ತೆರಡು ಸಾರಿ ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಕ್ಸಾಮ್ ನಡೆಸಿದರು. ಅದರ ಒಂದು ತಾತ್ಕಾಲಿಕ ಕೀ ಉತ್ತರವನ್ನು ನವೆಂಬರ್ ನಾಲ್ಕನೇ ತಾರೀಕು ಒಂದು ಕೆ ಎ ವೆಬ್ಸೈಟ್ನಲ್ಲಿ ಪ್ರಕಟಿಸಿದರು ಮತ್ತು ಅದಕ್ಕೆ ಆಕ್ಷೇಪಣೆಗಳನ್ನು ಸಲ್ಲಿಸಿದ್ರು, ಆ, ಸಲ್ಲಿಸೋದಕ್ಕೆ ಅವಕಾಶವನ್ನು ಕೂಡ ಕೊಟ್ಟಿದ್ದರು. ಅನೇಕ ಅಭ್ಯರ್ಥಿಗಳು ಈ ಒಂದು ತ ಆ, ಕೆಲವು ಸಬ್ಜೆಕ್ಟ್ಗಳಿಗೆ ಏನು ಮಾಡಿದಾರಪ್ಪ ಅಂತಂದರೆ ಆಕ್ಷೇಪಣೆಗಳನ್ನು ಸಲ್ಲಿಸಿದ್ದಾರೆ. ಕೆ ಎದವರು ಆ ರೀತಿ ಸ್ವೀಕೃತವಾದಂಥ ಆಕ್ಷೇಪಣೆಗಳಿಗೆ ವಿಷಯ ತಜ್ಞರ ಸಮಿತಿಯನ್ನು ರಚನೆ ಮಾಡಿತ್ತು. ಆ ವಿಷಯ ತಜ್ಞರ ಸಮಿತಿಯು ಹಲವಾರು ಆ, ಒಂದು ಆಕ್ಷೇಪಣೆಗಳನ್ನು ಪರಿಶೀಲಿಸಿತ್ತು. ಅದರಲ್ಲಿ ಸರಿಯಾದಂಥ ಒಂದು ಆಕ್ಷೇಪಣೆಗಳನ್ನು ಅವರು ಸ್ವೀಕರಿಸಿ ಪರಿಷ್ಕೃತವಾದಂಥ ಒಂದು ಕೀ ಉತ್ತರಗಳನ್ನು ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತು ಅಂತಿಮ ಕೀ ಉತ್ತರಗಳನ್ನು ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದ್ದರು. ಅಂದರೆ ಪರಿಷ್ಕೃತಗೊಳಿಸಿ ಹನ್ನೆರಡನೇ ತಾರೀಕಿಗೆ ಮತ್ತು ಅಂತಿಮವಾದಂಥ ಕೀ ಉತ್ತರಗಳನ್ನು ನಿನ್ನೆ ಹದಿನೈದನೇ ತಾರೀಕಿಗೆ ವೆಬ್ಸೈಟ್ನಲ್ಲಿ ಹಾಕಿದರು. ಜೊತೆಗೆ ಆ ಬರೀ ಕೀ ಅಂತಿಮ ಕೀ ಉತ್ತರಗಳು ಅಷ್ಟೇ ಅಲ್ಲ, ಅಂತಿಮ ಕೀ ಉತ್ತರಗಳದ ಅನ್ವಯ ಪ್ರತಿ ವಿದ್ಯಾರ್ಥಿಯು ಸಾರಿ ಪ್ರತಿ ಅಭ್ಯರ್ಥಿಯು ಪರೀಕ್ಷೆಯಲ್ಲಿ ಗಳಿಸಿದಂಥ ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿರ್ತಾರೆ. ಅಂದರೆ ಅಂತಿಮ ಒಂದು ಕೀ ಉತ್ತರವನ್ನು ನಿನ್ನೆ ಪ್ರಕಟಣೆ ಮಾಡಿಬಿಟ್ರು. ಆ ಒಂದು ಅಂತಿಮ ಕೀ ಉತ್ತರದ ಮೂಲಕ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅನ್ನೋದನ್ನು ಕೂಡ ಅವರು ಬಿಟ್ಟಿದ್ದಾರೆ. ನೋಡಿ, ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಣೆಗಳಿದ್ದಲ್ಲಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಲಿಂಕ್ ಮೂಲಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಐದರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಪೂರಕ ದಾಖಲೆಯೊಂದಿಗೆ ಸಲ್ಲಿಸ್ರಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇದನ್ನು ಯಾವ ರೀತಿ ಸಲ್ಲಿಸೋದು ಅನ್ನೋದನ್ನು ನೋಡ್ತಾ ಹೋಗೋಣ. ನೀವೇನು ಮಾಡಿ, ಈ ಒಂದು ಕೆ ಎ ವೆಬ್ಸೈಟ್ಗೆ ಬರ್ರಿ. ಅಲ್ಲಿ ಕೆ ಎ ಓಮ್ ಅಂತ ಇರುತ್ತೆ, ಅದರ ಮೇಲೆ ಮುಟ್ಟಿ ಇಲ್ಲಿ ತ್ರೀ ಡಾಟ್ಸ್ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಪ್ರವೇಶ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋ ಕೊನೆಯದಾಗಿ ನೋಡ್ಬೋದು, ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇದೆ. ನಾವು ಈ ಒಂದು ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಾಗ ಎರಡನೇದ್ದಿದೆ, ಅಂದರೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದರ ತಾತ್ಕಾಲಿಕ ಫಲಿತಾಂಶ ಲಿಂಕ್ ಅಂತಿದೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ತಾವಿಲ್ಲಿ ನೋಡ್ಬೋದು, ಅಂದರೆ ಎಂಟ್ರ್ ಅಪ್ಲಿಕೇಶನ್ ನೋಡಿ ನಂಬರ್, ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಎಂಟರ್ ಮಾಡಬೇಕು, ಜೊತೆಗೆ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಬೇಕು, ಸಬ್ಮಿಟ್ ಕೊಟ್ಟರೆ. ಸೊ ಇದನ್ನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಬಟ್ ಇಲ್ಲಿ ನೋಡ್ಬೋದು, ಇಲ್ಲಿ ಸಬ್ಮಿಟ್ ಮಾಡಿದ ತಕ್ಷಣ ಏನಾಗುತ್ತೆ, ನಿಮಗೆ ನಿಮ್ಮದೇ ಆದಂಥ ಒಂದು ಸ್ಕೋರ್ ಬರುತ್ತೆ. ಇಲ್ಲಿ ಒನ್ ಫಾರ್ಟಿ ಸಿಕ್ಸ್ ಬಂದಿದೆ ಅಂತ ಅಂದ್ಕೊಳ್ಳಿ. ಬಟ್ ನೀವು ಒ ಎಮ್ ಆರನ್ನು ಚೆಕ್ ಮಾಡ್ತೀರಿ, ಅಂತಿಮ ಕೀ ಉತ್ತರಗಳ ಅನ್ವಯನೇ ನೀವು ನಿಮ್ಮ ಒ ಎಮ್ ಆರ್ಗಳನ್ನು ಚೆಕ್ ಮಾಡ್ಕೊಳ್ಳಿ. ಒ ಎಮ್ ಆರನ್ನು ಚೆಕ್ ಮಾಡ್ಕೊಂಡಾಗ ಅಲ್ಲಿ ಏನಾದರೂ one fifty, one forty eight ಅಥವಾ ಒನ್ ಫಿಫ್ಟಿ ಟೂ ಈ ರೀತಿ ಅಥವಾ ಅದಕ್ಕಿಂತ ಹೆಚ್ಚಾಗ್ಬೋದು. ಈ ರೀತಿ ಏನಾದರೂ ವ್ಯತ್ಯಾಸ ಸ್ಕೋರ್ ಬಂತು ಅಂತಂದರೆ ನೋಡಿ, ಇಲ್ಲಿ ವೆಬ್ಸೈಟ್ನಲ್ಲಿ ನೂರ ನಲವತ್ತಾರು ತೋರಿಸ್ತಿದೆ. ಬಟ್ ನಿಮ್ಮ ಕೀ ಉತ್ತರ ನೂರ ನಲವತ್ತೆಂಟು, ನೂರೈವತ್ತು, ನೂರೈವತ್ತೆರಡು, ನೂರೈವತ್ತ್ನಾಲ್ಕು, ನೂರೈವತ್ತಾರು ಹೀಗೆ ಹೆಚ್ಚು ಸ್ಕೋರ್ನ ತೋರಿಸ್ತಾ ಹೋಯ್ತಪ್ಪ ಅಂತಂದರೆ ನಿಮಗಿಲ್ಲಿ ವೆಬ್ಸೈಟ್ನಲ್ಲಿ ಕಡಿಮೆ ಅಂಕಗಳನ್ನು ಬಂದಿದೆ. ಹಾಗಾಗಿ ಹಾಗಾಗಿ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗತ್ತೆ. ಯಾಕಂದರೆ ಇಲ್ಲಿ ಕಡಿಮೆ ಇದೆ, ನಿಮ್ಮ ಸ್ಕೋರ್ ನೋಡಿದ್ರೆ ಹೆಚ್ಚಿರುತ್ತೆ. ಆ ಸಂದರ್ಭದಲ್ಲಿ ನಿಮ್ಗೆ ಗ್ಯಾರಂಟಿ ಇದ್ದರೆ ಮಾತ್ರ. ಬಹುತೇಕ ವೆಬ್ಸೈಟ್ನಲ್ಲಿ ಎಲ್ಲರ ಸ್ಕೋರು ಕರೆಕ್ಟ್ ಬಂದಿದೆ.
ತಪ್ಪು ಬಂದಿದೆ ಅಂತ ನಾನು ಹೇಳಲ್ಲ, ಬಹುತೇಕ ಎಲ್ರದ್ದು ಬಂದಿದೆ. ಏನೋ ಅಚಾನಕ್ಕಾಗಿ ತಾಂತ್ರಿಕ ದೋಷದಿಂದ ಯಾರ್ದೋ ಒಬ್ಬರದೋ ಇಬ್ಬರದೋ ಈ ರೀತಿ ಏನಾದರೂ ಸಮಸ್ಯೆ ಆಗಿದ್ದರೆ ಅವ್ರಿಗೆ ಇದು ಒಂದು ಪರಿಹಾರ ಅಂತ ಹೇಳ್ತೀನಿ. ಏನಪ್ಪ ಅಂದ್ರೆ ಅವರೇ ಆಕ್ಷೇಪಣೆಯನ್ನು ಸಲ್ಲಿಸ್ರಿ, ಆ ರೀತಿ ಏನಾದರೂ ಇದ್ದರೆ ಅಂತ ಅವರೇ ಕೂಡ ಅವರೇ ಕೇಳಿದ್ದಾರೆ. ಆ ಕಾರಣದಿಂದಾಗಿ ನಿಮಗೆ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಒಂದು ವೇಳೆ ಈ ಒಂದು ಪ್ರೊವಿಷನಲ್ ರಿಸಲ್ಟ್ನಲ್ಲಿ ನಿಮ್ಮ ಸ್ಕೋರ್ ಕಡಿಮೆ ಇದ್ದು ನಿಮ್ಮ ಒ ಎಮ್ ಆರ್ನಲ್ಲಿ ಸ್ಕೋರ್ ಹೆಚ್ಚಾಗಿದ್ದಾಗ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗುತ್ತೆ. ಯಾವ ರೀತಿ ಸಲ್ಲಿಸೋದು ಅಂತ ನಾನು ತೋರಿಸ್ತೀನಿ. ಮತ್ತೆ ಬ್ಯಾಕ್ ಬನ್ನಿ. ಇಲ್ಲಿ ಮೂರನೇ ಲಿಂಕ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇದು ಒಂದು ಪ್ರಕಟಣೆ ಬಂದಿತ್ತು. ಇಲ್ಲಿ ನಾ ಅವರೇ ಹೇಳಿರೋಂಥದ್ದನ್ನು ಸ್ಪಷ್ಟವಾಗಿ ಆಗಲೇ ಇದೇ ಈಗ ನಾ ಹೇಳಿದ್ದೀನಿ, ಮತ್ತೆ ಪುನಃ ಅದನ್ನೇ ಹೇಳೋದಕ್ಕೆ ಇಷ್ಟಪಡಲ್ಲ. ಏನು ಹೇಳಿದ್ದಾರೆ ಅವರು? ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಣೆಗಳಿದ್ದಲ್ಲಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಲಿಂಕ್ ಮೂಲಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ, ಅಂದರೆ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಪೂರಕ ದಾಖಲೆಗಳೊಂದಿಗೆ ಆಕ್ಷೇಪಣೆ ಸಲ್ಲಿಸಬಹುದು. ನೆನ್ಪಿಟ್ಕೊಳ್ಳಿ, ಕೀ ಉತ್ತರಗಳಿಗೆ ಸಂಬಂಧಿಸಿದ ಅಥವಾ ಪೂರಕ ದಾಖಲೆಗಳಿಲ್ಲದೆ ಸಲ್ಲಿಸಲಾಗುವ ಆಕ್ಷೇಪಣೆಗಳನ್ನು ಪರಿಗಣಿಸ, ಅಂದರೆ ನೀವು ಅದಕ್ಕೆ ಸರಿಯಾದಂಥ ಪೂರಕ ದಾಖಲೆಗಳನ್ನು ಒದಗಿಸಿದ್ರೆ ಮಾತ್ರ ನಿಮ್ಮ ಒಂದು ಆಕ್ಷೇಪಣೆಯನ್ನು ಅವರು ಸ್ವೀಕರಿಸ್ತಾರೆ. ಇಲ್ಲಪ್ಪ ಅಂದರೆ ಆ ಆಕ್ಷೇಪಣೆಯನ್ನು ಅವರು ಸ್ವೀಕರಿಸೋದಿಲ್ಲ. ಮತ್ತೆ ಬ್ಯಾಕ್ ಬನ್ನಿ. ಇಲ್ಲಿ ಒಂದನೇ ಲಿಂಕ್ ಇದೆ ನೋಡಿ, kset ಎರಡು ಸಾವಿರದ ಇಪ್ಪತ್ತೈದು ತಾತ್ಕಾಲಿಕ ಫಲಿತಾಂಶಗಳ ಆಕ್ಷೇಪಣೆ ಲಿಂಕ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ ಯಾವುದೋ ಒಂದು ಕ್ವಶನ್ ಅಥವಾ ಯಾವುದೋ ಒಂದು ಗ್ಯಾರಂಟಿ ಇರುತ್ತೆ. ಇಲ್ಲಿ ಇಮೇಲ್ ಇದೆ, ಆ ಇಮೇಲನ್ನು ಅದು ಆಟೋಮೆಟಿಕ್ ತೊಗೊಂಡಿರುತ್ತೆ. ರಿಜಿಸ್ಟರ್ ನಂಬರ್ ಇದೆ, ರಿಜಿಸ್ಟರ್ ನಂಬರ್ ಮೇಲೆ ನೀವು ರಿಜಿಸ್ಟರ್ ನಂಬರ್ ಎಂಟ್ರ್ ಮಾಡಬೇಕಾಗುತ್ತೆ. ಇವರ ಆನ್ಸರ್ ಅಂತೇಳಿದೆ. ಇಲ್ಲಿ ಏನು ಮಾಡಬೇಕಾಗುತ್ತೆ ಅಂತಂದರೆ ನೋಡಿ, ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಹಾಕಿ, ಆನಂತರ ಕ್ಯಾಂಡಿಡೇಟ್ ನೇಮ್ ಇದೆ, ನಿಮ್ಮ ಹೆಸರನ್ನು ಹಾಕಿ, ಅಪ್ಲಿಕೇಶನಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಹಾಕಿ, ಎಕ್ಸಾಮ್ ಡೇಟ್ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ತಾನೇ ತೊಗೊಳುತ್ತೆ. ಒಂದು ವೇಳೆ ನೀವು ಇಲ್ಲ ಅಂತಂದರೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಪೇಪರ್ ಒನ್ ಅಂದರೆ ಅದು ಕಾಮನ್ ಆಗಿ ಎಲ್ಲರಿಗೂ ಕೂಡ ಜಿ ಕೆ ಪೇಪರೇ, ಜನರಲ್ ಪೇಪರ್, ಅದನ್ನು ಕೂಡ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡೋದಂದ್ರೆ ಏನಪ್ಪ ಅಂದರೆ ನೀವು ಪೇಪರ್ ಒನ್ಗೆ ಸಂಬಂಧಪಟ್ಟ ಹಾಗೆ ಆಕ್ಷೇಪಣೆಯನ್ನು ಹಾಕ್ತಾ ಇದ್ರಿ ಅಂತಂದರೆ ಜನರಲ್ ಪೇಪರ್ ಸೆಲೆಕ್ಟ್ ಮಾಡಿ. ಮತ್ತು ನಿಮ್ಮ ವರ್ಷನ್ ಕೋಡನ್ನು, ಅಂದರೆ ನಿಮ್ಮ ಒಂದು ಕ್ವಶನ್ ಪೇಪರ್ ಏನಿದೆ ಆ ಕ್ವಶನ್ ಪೇಪರ್ನ ವರ್ಷನ್ ಕೋಡ್ ಹಾಕಿ. ಈಗ ಉದಾಹರಣೆಗೆ ಎ ಒನ್ ಇದ್ದರೆ ಎ ಒನ್. ನಂತರ ಪೇಪರ್ ಟು ಯಾವುದೇ ಒಂದು ಸಬ್ಜೆಕ್ಟ್ ಇರುತ್ತೆ ನೋಡಿ, ಇಲ್ಲಿ ನಾನು ಇದನ್ನು ಕಾಮರ್ಸ್ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕಾಮರ್ಸ್ ಕಾಮರ್ಸ್ನಲ್ಲಿ ಈ ಒಂದು ಪೇಪರ್ದ ಒಂದು ವರ್ಷನ್ ಕೋಡ್, ಈಗ ಅದನ್ನು ಕೂಡ ನಾನು ಎ ಒನ್ ಅಂತಲೇ ಸೆಲೆಕ್ಟ್ ಮಾಡ್ತೀನಿ. ನಿಮ್ಮ ಅಬ್ಜೆಕ್ಷನ್ ಏನಿದೆ ಅದನ್ನು ಇಲ್ಲಿ ಬ್ರೀಫಾಗಿ ಹಾಕಬೇಕಾಗುತ್ತೆ. ಮತ್ತು ನೀವು ಅದಕ್ಕೆ ಸಲ್ಲಿಸುವಂಥ ಒಂದು ಪೂರಕ ದಾಖಲೆಯನ್ನು ಇಲ್ಲಿ ಯಾಡ್ ಫೈಲ್ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದೆ ಅಂದರೆ ಅದು ನಿಮ್ಮ ಒಂದು ಗ್ಯಾಲರಿಗೆ ಹೋಗುತ್ತೆ. ಆ ಗ್ಯಾಲರಿಯಲ್ಲಿ ನಿಮ್ಮ ಒಂದು ಡಾಕ್ಯುಮೆಂಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ನಂತರ ಮುಂದೆ ಏನು ಮಾಡ್ಬೋದು, ಸಬ್ಮಿಟನ್ನು ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿದ ನಂತರ ಅಲ್ಲಿಂದ ನೀವು ಆ, ನಿಮ್ಮ ಒಂದು ಆಕ್ಷೇಪಣೆಯನ್ನು ಅವರಿಗೆ ಸಲ್ಲಿಸಿದಂತಾಗುತ್ತೆ. ಆಗ ಅದು ಒಂದು ನಿಮ್ಮ ಸ್ಕೋರ್ನಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ದರೆ ಅದನ್ನು ಬದಲಾವಣೆ ಮಾಡುವಂಥ ಅವಕಾಶ ಇರುತ್ತೆ. ಬಹುತೇಕ ಹಂಡ್ರೆಡ್ ಪರ್ಸೆಂಟ್ ಯಾರ್ದು ಕೂಡ ಇದರಲ್ಲಿ ತೊಂದರೆ ಆಗಿರೋದಿಲ್ಲ, ಅಂದರೆ ಸ್ಕೋರ್ನಲ್ಲಿ ವ್ಯತ್ಯಾಸ ಆಗಿರೋದಿಲ್ಲ, ನೂರಕ್ಕೆ ನೂರು ಆಗಿರೋದಿಲ್ಲ. ಅಕಸ್ಮಾತಾಗಿ ಏನಾದರೂ ಒಂದು ವ್ಯತ್ಯಾಸಗಳಿದ್ದಲ್ಲಿ ಅವರ ಆಕ್ಷೇಪಣೆಯನ್ನು ಸಲ್ಲಿಸ್ರಿ ಅಂತಲೂ ಕೂಡ ಅವರೇ ಸ್ಪಷ್ಟವಾಗಿ ಕೇಳಿರೋದ್ರಿಂದ ನಿಮ್ಮ ಆಕ್ಷೇಪಣೆಗಳೇನಾದರೂ ಇದ್ದರೆ ಒಂದು ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ಗಳನ್ನು ಒದಗಿಸೋದ್ರ ಮೂಲಕ ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಸ್ನೇಹಿತರೆ, ಇನ್ನು ಕೆಲವೇ ದಿನಗಳಲ್ಲಿ, ಯಾಕಂದರೆ ಎಷ್ಟು ಫಾಸ್ಟಾಗಿ ನೋಟಿಫಿಕೇಷನ್ ಮಾಡಿ ಅಷ್ಟೇ ಫಾಸ್ಟಾಗಿ ಎಕ್ಸಾಮ್ ನಡೆಸಿದ್ರು, ಕೀ ಆನ್ಸರ್ ಬಿಟ್ಟರು, ಪ್ರ ಪರಿಷ್ಕೃತ ಕೀ ಆನ್ಸರ್ಗಳನ್ನು ಬಿಟ್ಟರು, ಫೈನಲ್ ಕೀ ಆನ್ಸರ್ ಬಿಟ್ಟರು, ಫೈನಲ್ ಕೀ ಆನ್ಸರ್ ಜೊತೆಗೇ ನಿಮ್ಮ ಅಂಕಪಟ್ಟಿಯನ್ನು ಕೂಡ ಬಿಟ್ಬಿಟ್ರು. ಇನ್ನೇನು ರಿಸಲ್ಟ್ ಬಿಡೋದು ಮಾತ್ರ ಬಾಕಿ ಇದೆ. ಅದು ಕೆಲವೇ ದಿನಗಳಲ್ಲಿ ಕೂಡ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಆ ಕಾರಣದಿಂದ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತೀನಿ. ಬಹುತೇಕ ನನಗೇನು ಅನಿಸುತ್ತೆ, ಎಲ್ಲ ಸಬ್ಜೆಕ್ಟ್ಗಳು ಒನ್ ಫಿಫ್ಟಿ ಅಥವಾ ಒನ್ ಫಿಫ್ಟಿ ಅಬೋವ್ ಯಾರಿದ್ರೆ ಎಲ್ಲರೂ ಸೇಫ್ ಇದ್ರಿ. ಒನ್ ಫಾರ್ಟಿ ಒನ್ ಫಾರ್ಟಿ ನಂತರ ಯಾರಿದ್ರೆ ಬಹುತೇಕ ನೀವು ಸ ಒಂದು ಕ್ಯಾಟಗರಿಯಲ್ಲಿ ಸೆಲೆಕ್ಟ್ ಆಗ್ಬೋದು ಅನ್ನೋಂಥ ಭರವಸೆ ನನಗಿದೆ. ಹಾಗಾಗಿ ನಿಮ್ಮ ಒಂದು ಸಬ್ಜೆಕ್ಟು ಮತ್ತು ಎಷ್ಟು ಜನ ಬರೆದಿದ್ದಾರೆ ಅನ್ನೋದು ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಆ ಕಾರಣದಿಂದಾಗಿ ಒಂದಷ್ಟು ಎಂಟು ಹತ್ತು ದಿನಗಳ ಕಾಲ ವೇಟ್ ಮಾಡೋಣ, ಅಷ್ಟರೊಳಗೆ ರಿಸಲ್ಟ್ ಬರುವಂಥ ಅವಕಾಶ ಚಾನ್ಸಸ್ ಇದೆ. ಅಷ್ಟರೊಳಗೆ ಆಗಿಲ್ಲ ಆಗ್ಬೋದು, ಅಷ್ಟರಲ್ಲಿ ನೋಟಿಫ್ ಒಂದು ಅಷ್ಟರಲ್ಲಿ ಈ ಒಂದು ರಿಸಲ್ಟ್ ಆಗ್ಬೋದು. ಯಾಕಂತಂದರೆ ಇದೆಲ್ಲವನ್ನು ಬೇಗ ಅವ್ರು ಹೇಳಿದಂಥ ಡೇಟಲ್ಲೇ ಮಾಡಿದ್ದಾರೆ ಮತ್ತು ಯಾವುದಕ್ಕೂ ಕೂಡ ಅನವಶ್ಯಕ ಟೈಮನ್ನು ಅವರು ಹೆಚ್ಚಿಗೆ ತಗೊಂಡಿಲ್ಲ. ಆ ಕಾರಣದಿಂದಾಗಿ ಬಹುತೇಕ ಆ, ಕೆಲವೇ ದಿನಗಳಲ್ಲಿ ಈ ರಿಸಲ್ಟ್ ಬರ್ಬೋದು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ ಎಂದು ಆಶಿಸುತ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.